ಮುಂದೆ ತೆಗೀರಿ, ಮುಂದೆ ಇಟ್ಕೊಂಡು ಹೋಗಿ.
ಹೇಳಿ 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 ಹೇಳಿ.
ಹಲೋ.
ಒಂದು ನಿಮಿಷ ಬನ್ನಿ ಸರ್.
ಎಲೆ ಎಲೆ ಒಂದು ಎಲೆ ತಗೊಬರೋ, ಪ್ರಸಾದ ಇಡುತ್ತೆ. ಕುಯ್ಕ ಬಾ, ಕುಯ್ಕ ಬಾ ಬೇಗ. ಅಲ್ಲೇ ಐತಿ.
ಹಾಂ, ದಿಢೀರ್ ಅವರು ಯಾವ ಊರು ಅಂತ ಗೊತ್ತಾಗಲ್ಲ.
ಹಾಂ, ಅದನ್ನು ತಗೋರು.
ಚಿತ್ರಾನಕ್ಷತ್ರಂ ಭವತೆ. ಅದು ಪಕ್ಕದಲ್ಲಿ ಹಾಕು. ಚಿತ್ರಾನಕ್ಷತ್ರಂ ಭವತೆ.
ಓಂ ನಮೋ
ಎಲ್ಲ ಮುಗ್ದೋಗಿದೆ ಹಬ್ಬ, ಇವಾಗ ಪ್ರತಿಷ್ಠಾಪನೆ ಮಾಡ್ತಿರಲ್ಲ, ಏನು ಸಮಾಚಾರ?
ಸರ್, ಎಲ್ಲ 15ನೇ ತಾರೀಕೆ ಕುಣಿಸ್ಬೇಕು ಅಂತ ಗೆಸ್ ಹಾಕೊಂಡಿದ್ರು. ಅದರಿಂದ ಮುಂದೂಡ್ಕೊಂಡು ರಜೆ ಸಿಕ್ಕಲಿಲ್ಲ ಹುಡುಗರುಗಳಿಗೆ. ಈಗೆಲ್ಲ ರಜೆ ಸಿಕ್ಕಿದೆ, ಮಂಗಳವಾರ ಬುಧವಾರ ರಜೆ ಸಿಕ್ಕಿದೆ. ಇವತ್ತೇ ಕುಣಿಸಿ ಇವಾಗಲೇ ಬಿಟ್ಬಿಟ್ಟು. ಯಾವಾಗಲೂ ವರ್ಷ ವರ್ಷ ನಾವು ಇವಾಗಲೇ ಕುಣಿಸಿ ಒಂದೇ ದಿವಸ ಕುಣಿಸಿ 10 ವರ್ಷದ ಅಂತ ಒಂದೇ ದಿವಸನೇ ಬಿಡೋದು.
ಅಂದರೆ ಲೇಟಾಗಿ ಯಾಕೆ ವರ್ಷ ಅದ ನೀವು?
ಹಾಂ, ಎಲ್ಲ ಒಂದೇ ಕುಣಿಸೋದು.
ಹಬ್ಬ, ಚೌತಿ ಹಬ್ಬ ಮುಗ್ದಿದೆ.
ಹಾಂ, ಇನ್ನು ವಿಜಯದಶಮಿ ಹಬ್ಬ ಗಂಟ ಕುಣಿಸ್ಬೋದಲ್ವ ಸರ್, ಏನು ತೊಂದರೆ ಇಲ್ಲಲ್ಲ. ವಿಜಯದಶಮಿ ಹಬ್ಬನೇ ಲಾಸ್ಟು, ಅಲ್ಗಂಟೆ ಗಣೇಶ ಕುಣಿಸ್ಬೋದಲ್ಲ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ನಮ್ಮ ಹೆಸರು CK Devaraj Kumar ಅಂತ.
10 ವರ್ಷದಿಂದ ಮಾಡ್ತಾ ಇದೀವಿ ನಾವು. ಹೋದ ವರ್ಷ ಕೂರಿಸಿರ್ಲಿಲ್ಲ, ಈ ವರ್ಷ ಪರ್ಮಿಷನ್ ಅದು ಇದು ತಗೊಂಡು ಮಾಡ್ತಾ ಇದೀವಿ. ಒಳ್ಳೇದಾಗಲಿ ಎಲ್ರಿಗೂ. ವರ್ಷ ವರ್ಷನೂ ಮಾಡ್ತೀವಿ.
ಅಲ್ಲ, ಲೇಟಾಗಿ ಕೂರಿಸ್ತಿದ್ದ ಕಾರಣ?
ಲೇಟಾಗಿ ಹುಡುಗರುಗಳಿಗೆ ರಜೆ ಸಿಕ್ಲಿಲ್ವಲ್ಲ,
ನಾವು ಯಾವಾಗಲೂ ಕೂರ್ಸೋದೇ ಹಿಂಗೆ, 10 ವರ್ಷದಿಂದನೇ ಇದೇ ಥರ ಕೂರ್ಸೋದು ನಾವು. ಯಾವಾಗಲೂ ಹಬ್ಬದಲ್ಲಿ ಯಾರು ಹುಡುಗರು ಫ್ರೀ ಇರಲ್ಲ, ಅದಕ್ಕೆ ಒಂದಿನ ಆದಂಥ ಮೀಸಲಾತಿ ಮಾಡ್ಬಿಟ್ಟು ಒಂದಿನ ರಜಾ ತಗೊಂಡು ಎಲ್ಲರೂ ಬಂದು
ಹಾಂ ಹಾಂ. ಹ್ಞೂ.
ಎಲ್ಲ ಒಂದ್ ದಿವಸ ಗ್ರೂಪ್ಗೆಲ್ಲ ಮೆಸೇಜ್ ಮಾಡಿದ್ರೆ.
ಇವತ್ತು ಸುಸೂತ್ರವಾಗಿ ಯಾವುದೇ ತೊಂದರೆ ತಾಪತ್ರೆ ಆಗ್ದಿದ್ದಂಗೆ ಭಕ್ತಿಯಿಂದ ದೇವ್ರನ್ನ ಮಾಡ್ತೀವಿ.
ನಿಮ್ಮ ಹೆಸರು?
ತಾರನಾಥ್ ಅಂತ.